ಪ್ರಪಂಚದಲ್ಲೇ ಅತ್ಯಂತ ವೇಗವಾಗಿ ಬೆಳೀತಾ ಇರೋ ಬೆಂಗಳೂರು ಮಹಾನಗರದಲ್ಲಿ ಒಂದಲ್ಲ ಒಂದು ಕಡೆ ಕಾಮಗಾರಿಗಳು ನಡೀತಾನೆ ಇರ್ತವೆ. ಒಂದು ಕಡೆ ರಸ್ತೆ ಆಗದಿದ್ರೆ ಇನ್ನೊಂದು ಕಡೆ ಚರಂಡಿ ಕೆಲಸ, ಮತ್ತೊಂದು ಕಡೆ ವೈಟ್ ಟಾಪಿಂಗ್ ಕೆಲಸ ನಡೀತಾ ಇದ್ರೆ ಇನ್ನೊಂದು ಕಡೆ ಮೆಟ್ರೋ ಕಾಮಗಾರಿ. ಹೌದು, ಹೆಬ್ಬಾಳದಿಂದ ಏರ್ಪೋರ್ಟ್ಗೆ ಸಂಪರ್ಕ ಕಲ್ಪಿಸ್ತಕ್ಕಂತಹ ಮೆಟ್ರೋ ಕಾಮಗಾರಿ ಕೋಗಿಲು ಕ್ರಾಸ್ ಬಳಿ ಸುಮಾರು ನೂರು ಅಡಿಗೂ ಉದ್ದದ ನೂರಾರು ಟನ್ ತೂಕದ ಮೆಟ್ರೋ ಸ್ಲ್ಯಾಬ್ ಒಂದು ಆಟೋ ಮೇಲೆ ಬಿದ್ದು ಆಟೋ ಡ್ರೈವರ್ ಕಾಸಿಂ ಸಾಬ್, ಸುಮಾರು ನಲವತ್ತೆರಡು ವರ್ಷ ವಯಸ್ಸಿನ ಆಸಾಮಿ, ಶಿಡ್ಲಘಟ್ಟ ಮೂಲದವರು, ಆಟೋ ಜಖಮ್ಮಾಗಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಇಬ್ಬರ ಆಟೋದಲ್ಲಿದ್ದಂತಹ ಪ್ರಯಾಣಿಕರು ಪ್ರಾಣಾಪಾಯದಿಂದ ಬಚಾವಾಗಿದ್ರೆ ಈತ ನಿರ್ಲಕ್ಷ್ಯ ತೋರಿ ಸಾವನ್ನಪ್ಪಿದ್ದಾನೆ ಅಂತೇಳಿ ಯಲಹಂಕ ಸಂಚಾರಿ ಪೊಲೀಸರು ಹೇಳ್ತಾ ಇದ್ದಾರೆ. ಅದು ಏನೇ ಇರಲಿ, ಕಳೆದ ಎರಡ್ ಸಾವಿರದ ಇಪ್ಪತ್ತ್ಮೂರರ ಜನವರಿ ಹತ್ತಕ್ಕೆ ತಾಯಿ ಮಗಳು ನಾಗವಾರದ ಬಳಿ ಮೆಟ್ರೋ ಕನ್ಸ್ಟ್ರಕ್ಷನ್ ಅಂದರೆ ಪಿಲ್ಲರ್ ಕಟ್ಟಬೇಕು ಅಂತೇಳಿ ನಿರ್ಮಾಣ ಮಾಡಿದ್ದಂತಹ ಕಬ್ಬಿಣದ ದೊಡ್ಡ ಗ್ರಿಲ್ ಬಿದ್ದು ತಾಯಿ ಮಗಳು ಸಾವನ್ನಪ್ಪಿದ್ರು. ಈಗ ಮತ್ತೊಂದು ಸಾವು, ಕಾಸಿಂ ಸಾಬು, ನಲವತ್ತೆರಡು ವರ್ಷದ ವಯಸ್ಸಿನ ಆಸಾಮಿ ಸತ್ತೋಗಿದ್ದಾನೆ. ಇನ್ನೆಷ್ಟು ಸಾವು ನೋವುಗಳಾಗಬೇಕು? ಯಾವುದೇ ಬೃಹತ್ ಕಾಮಗಾರಿ ನಡಿಬೇಕಾದ್ರೂ ಎಷ್ಟೇ ಮುಂಜಾಗ್ರತೆ ತೆಗೆದುಕೊಂಡ್ರೂ ಸಹ ಈ ರೀತಿಯ ದುರಂತಗಳಾಗ್ತಾ ಇದೆ. ಸೈಯದ್ ಅಂತೇಳಿ ಕಾಸಿಂ ಅವರ ಬಾಮೈದ ಯಲಹಂಕ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಮೆಟ್ರೋ ಅಂದರೆ ನಾಗಾರ್ಜುನ ಕನ್ಸ್ಟ್ರಕ್ಷನ್ ಕಂಪನಿಯ ವ್ಯವಸ್ಥಾಪಕರ ವಿರುದ್ಧ ಮತ್ತು ನಿರ್ಲಕ್ಷ್ಯ ತೋರಿರ್ತಕ್ಕಂಥ ಟ್ರೇಲರು, ಲಾರಿ ಮತ್ತು ಟ್ರೇಲರ್ನ ಡ್ರೈವರ್ಗಳ ವಿರುದ್ಧ ದೂರು ದಾಖಲು ಮಾಡಿದ್ದಾನೆ, ಕಾನೂನು ಕ್ರಮ ಜರುಗಿಸಬೇಕು ಅಂತ. ಈ ರೀತಿಯ ದುರಂತಗಳು ಮತ್ತೆ ಕಡಿಮೆ ಆಗಲಿ, ಜನಸಂಚಾರ ಸುಗಮವಾಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.